ನಡೆದಾಡುವ ಮಾತನಾಡುವ ದೇವರು ಅಂತಂದ್ರೆ ನಮಗೆ ಯಾರೂ ಗೊತ್ತಿರ್ಲಿಲ್ಲ. ಆದ್ರೆ ನಡೆದಾಡುವ ಮಾತನಾಡುವ 21ನೇ ಶತಮಾನದ ನಮ್ಮೆಲ್ಲರ ದೇವರು ಅಂತಂದ್ರೆ ಪರಮ ಪೂಜ್ಯ ಸಿದ್ಧೇಶ್ವರ ಅಪ್ಪಾಜಿಯವರು ಅಂತ ಹೇಳಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ. ಅಂಥ ಪೂಜ್ಯರನ್ನ ಸ್ಮರಿಸುತ್ತಾ ಅವರಿಗೆ ನಮನಗಳನ್ನ ಸಲ್ಲಿಸ್ತಾ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಜ್ಞಾನ ಯೋಗಾಶ್ರಮದ ಅಧ್ಯಕ್ಷರ ಗುರುಗಳಾದಂಥ ಪರಮ ಪೂಜ್ಯ ಬಸವಲಿಂಗ ಅಪ್ಪಾಜಿಯವರ ಅಡಿದವರುಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸ್ತಾ, ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಅಡಿದವರುಗಳಲ್ಲಿ ನತಮಸ್ತಕಳಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮನ್ನೆಲ್ಲರನ್ನೂ ಕೂಡ ಮಾತೃಶಕ್ತಿ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಬಹಳಷ್ಟು ಅನುಭವವನ್ನ ನಮ್ ಜೊತೆಗೆ ಹಂಚ್ಕೊಂಡಂತ ನನ್ನ ಹಿರಿಯ ಅಕ್ಕ ಅಂದ್ರೂ ಕೂಡ ಅಡ್ಡಿ ಇಲ್ಲ, ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರೇ, ಅದೇ ರೀತಿ ಕುಮಾರಿ ರಾಜೇಶ್ವರಿ ಅವರೇ, ಶೈಲಜಾ ಪಾಟೀಲ್ ವೈನಿ ಅವರೇ, ಭಾಗ್ಯಶ್ರೀ ಪಾಟೀಲ್ ರವರೇ, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಮಾತೋಶ್ರೀ ಗಂಗಾಂಬಿಕಾ ಮಾತಾಜಿಯವರ ಅಡಿದವರುಗಳಲ್ಲೂ ಕೂಡ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸಿ, ಮಾತೋಶ್ರೀ ಯೋಗೇಶ್ವರಿ ಮಾತಾಜಿಯವರ ಅಡಿದವರುಗಳಲ್ಲೂ ಕೂಡ ನತಮಸ್ತಕಳಾಗಿ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಯಾವತ್ತೂ ನನ್ನ ತಂದೆ ತಾಯಿ ಸ್ವರೂಪರು, ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಸ್ವರೂಪರಾದ ತಮ್ಗೆಲ್ರಿಗೂ ಕೂಡ ಶರಣು ಶರಣಾರ್ಥಿ. ಬಾಳೆಕುಂದ್ರಿ ಅಕ್ಕ ಮಾತಾಡಿದ್ಮೇಲೆ, ವಿಜಯಲಕ್ಷ್ಮಿ ಅಕ್ಕ ಮಾತಾಡಿದ್ಮೇಲೆ ನಮ್ಗೆ ಮಾತಾಡೋದಕ್ಕೆ ಏನೂ ಕೂಡ ಉಳಿಸಿಲ್ಲ. ಎಲ್ಲಾನು ಕೂಡ ಅವರು ಸವಿಸ್ತಾರವಾಗಿ ವಿಸ್ತಾರವಾಗಿ ಮೊದಲಿನ ತಾಯಿ ಹೇಗಿದ್ರು, ತಾಯಿಗೆ ಯಾವ ರೀತಿ ಗೌರವ ಇತ್ತು, ಒಂದು ಮಗುವಿಗೆ ತಾಯಿ ಹೆಸರು ಹೇಗಿರ್ತಿತ್ತು ಮತ್ತು ಇವತ್ತು 21ನೇ ಶತಮಾನದ ತಾಯಿ ನಾವು ಹೇಗಿದ್ದೀವಿ ಅನ್ನೋದ್ರ ಬಗ್ಗೆ ಬಹಳ ಬಹಳ ಅದ್ಭುತವಾದಂತ ಒಂದು ಅನುಭವದ ಮಾತುಗಳನ್ನ ನಮಗ್ ಹೇಳಿದ್ರು. ಇವತ್ತು ನಾನು ಒಂದೇ ಒಂದು ಎರಡು ಮಾತುಗಳನ್ನ ಹೇಳಿ ನನ್ನ ಒಂದು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಇವತ್ತು ನಾವು 21ನೇ ಶತಮಾನದಲ್ಲಿರುವಂತ ತಾಯಂದ್ರು ನಮ್ಮ ಮೇಲೆ ಬಹಳಷ್ಟು ದೊಡ್ಡ ಜವಾಬ್ದಾರಿ ಇದೆ. ಯಾಕಂದ್ರೆ ಅಪ್ಪಾಜಿ ಅವರು, ಸಿದ್ದೇಶ್ವರ ಅಪ್ಪಾಜಿ ಅವರು ಯಾವುದೇ ಪ್ರವಚನಕ್ಕೆ ಬಂದಾಗಿರ್ಬೋದು ಅಥವಾ ನಮ್ ಜೊತೆಗೆ ಭೇಟಿ ಆದಾಗಿರ್ಬೋದು, ಅವರು ಒಂದು ಚಿಂತನೆಯನ್ನ ಮಾಡ್ತಿದ್ರು. ಮುಂಚೆ ತಾಯಂದ್ರು ಹೇಗಿದ್ರು, ನಮ್ಮ ಭಾರತ ಮಾತೆಯ ಮೇಲೆ ಅನೇಕ ರಾಷ್ಟ್ರಗಳು ಆಕ್ರಮಣವನ್ನ ಮಾಡಿದಾಗ ಭಾರತದ ಸಂಸ್ಕೃತಿಯನ್ನ ಮುಟ್ಟುಗೋಲು ಹಾಕಿ ಅಲ್ಲಿ ಬೇರೆ ಸಂಸ್ಕೃತಿಯನ್ನ ತರುವಂತ ಪ್ರಯತ್ನ ಮಾಡಿರ್ತಕ್ಕಂತ ಸಂದರ್ಭದಲ್ಲಿ ಏನಾದ್ರೂ ಇವತ್ತು ನಮ್ಮ ಭಾರತೀಯ ಸಂಸ್ಕೃತಿ ಉಳಿದಿದೆ ಅಂತಂದ್ರೆ ಅದು ಕೇವಲ ಭಾರತೀಯ ಮಹಿಳೆಯರಿಂದ, ತಾಯಂದ್ರಿಂದ ಉಳಿದಿದೆ ಅಂತ ಹೇಳಿ ಯಾವಾಗ್ಲೂ ಕೂಡ ಹೇಳ್ತಿದ್ರು. ಆ ಮಾತನ್ನ ನಾವೆಲ್ಲರೂ ಕೂಡ, ನಾನಂತೂ ಬಹಳಷ್ಟು ನೆನಪಲ್ಲಿ ಇಟ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ನಮ್ಮ ಮೇಲೆ ಬಹಳಷ್ಟು ದೊಡ್ಡ ಜವಾಬ್ದಾರಿ ಇದೆ. ಇವತ್ತು ನಾವು 21ನೇ ಶತಮಾನದಲ್ಲಿದ್ದೀವಿ, ಕಂಪ್ಯೂಟರ್ ಯುಗದಲ್ಲಿದ್ದೀವಿ. ಹಾಗೆ ನೋಡಿದ್ರೆ ನಾವು ಸ್ಪರ್ಧಾತ್ಮಕ ಯುಗ ಅಂತ ಹೇಳ್ತೀವಿ, ಫ್ಯಾಷನ್ ಯುಗ ಅಂತ ಹೇಳ್ತೀವಿ, ಹಳ್ಳಿಗಳಲ್ಲಿ ಹೋದ್ರೆ ಕಲಿಯುಗ ಬಂತು ಅಂತ ಹೇಳ್ತಾರೆ. ಆದ್ರೆ ಇವತ್ತು ವಿಜಯಲಕ್ಷ್ಮಿ ಅಕ್ಕ ಹೇಳೋ ರೀತಿಯಲ್ಲಿ ನಾವು ನಮ್ಮ ಮಕ್ಕಳಿಗೆ ಯಾವ ರೀತಿ ಬೆಳೆಸ್ಬೇಕು, ನಾವು ನಮ್ಮನ್ನ ನೋಡಿ ನಮ್ಮ ಮಕ್ಕಳು ಅನುಕರಣೆ ಮಾಡುವಂತ ಸಂದರ್ಭದಲ್ಲಿ ನಾವು ತಾಯಂದ್ರ ಜವಾಬ್ದಾರಿ ಏನು ಅನ್ನೋದ್ರ ಬಗ್ಗೆ ನಾವು ಇವತ್ತು ಚಿಂತನೆ ಮಾಡುವಂತ ಬಸವಲಿಂಗ ಅಪ್ಪಾಜಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆದಿದೆ ಅಲ್ಲ, ಇದು ನಿಜವಾಗ್ಲೂ ಕೂಡ ಅವಶ್ಯಕ ಇರುವಂತ ಕಾರ್ಯಕ್ರಮ ಅಂತ ಹೇಳಿ ನಾನು ಅನ್ಕೋತಾ ಇದ್ದೀನಿ. ಇದಕ್ಕೆ ನಾನು ಒಂದು ಆಧುನಿಕ ವಚನ ನಿಮಗೆ ಹೇಳ್ತೀನಿ. ಆ ವಚನ ನಾನು ಸುಮ್ನೆ ಹಾಡುಗಾರ್ತಿ ಅಲ್ಲ, ಆದ್ರೆ ಹಾಡಿನ ಮುಖಾಂತರ ನಿಮಗ್ ಹೇಳಿದಾಗ ಇವತ್ತಿನ ತಾಯಂದ್ರ ಪರಿಸ್ಥಿತಿ ಏನಾಗಿದೆ ಅನ್ನೋದ್ರ ಬಗ್ಗೆ ನೀವೇ ತಿಳ್ಕೊತೀರಿ. ಅಕ್ಕ ಹೇಳಿದ್ರು, ಮಗು ಹುಟ್ಟಿದ್ಮೇಲೆ ಮೊದಲ ಒಂದು ಎದೆ ಹಾಲು ಆ ಮಗುವಿಗೆ ಎಷ್ಟು ಶಕ್ತಿಯನ್ನ ಕೊಡ್ತದೆ ಅಂತ ಹೇಳಿ. ಆ ವಚನ ಏನು ಅಂತಂದ್ರೆ, ನಮ್ಮ ಹುಕ್ಕೇರಿ ತಾಲೂಕಿನ ಒಂದು ಹುಕ್ಕೇರಿ ಮಠದ ಸ್ವಾಮೀಜಿ ಅವರು ಈ ವಚನವನ್ನ ಬರ್ದಿದ್ದಾರೆ. ಅದು ನಾನು ಹಾಡೋ ಪ್ರಯತ್ನ ಮಾಡ್ತೀನಿ, ನೀವು ಅದನ್ನ ಸ್ವಲ್ಪ ತಿಳ್ಕೊಳ್ಳಿ. ಮಗುವಿಗೆ ಎದೆ ಹಾಲ ಉಣಿಸಲಾರಳು ಆಧುನಿಕ ತಾಯಿ ಇವಳಯ್ಯ, ಮಗುವಿಗೆ ಎದೆ ಹಾಲ ಉಣಿಸಲಾರಳು ಆಧುನಿಕ ತಾಯಿ ಇವಳಯ್ಯ, ಬಾಟ್ಲಿ ಹಾಲ ಕುಡಿಸಿ ಚಾಕಲೇಟು ತಿನ್ನಿಸಿ, ಬಾಟ್ಲಿ ಹಾಲ ಕುಡಿಸಿ ಚಾಕಲೇಟು ತಿನ್ನಿಸಿ, ಪಾಪ್ ಸಾಂಗ್ ಹಾಡುವಳಯ್ಯ ಇವಳು, ಪಾಪ್ ಸಾಂಗ್ ಹಾಡುವಳಯ್ಯ. ಅವ್ವ ಅಪ್ಪ ಮರೆಸಿ ಮಮ್ಮಿ ಡ್ಯಾಡಿ ಕಲಿಸಿ, ಅವ್ವ ಅಪ್ಪ ಮರೆಸಿ ಮಮ್ಮಿ ಡ್ಯಾಡಿ ಕಲಿಸಿ, ಕುಣಿಯುವಳಯ್ಯ ಥೈ ಥೈ ಕುಣಿಯುವಳಯ್ಯ. ಹುಕ್ಕೇರೀಶ ಹುಕ್ಕೇರೀಶ ಇವಳನ್ನು ಕನ್ನಡತಿ ಹೇಗೆನ್ನಲಯ್ಯ, ಇವಳನ್ನು ಕನ್ನಡತಿ ಹೇಗೆನ್ನಲಯ್ಯ. ಎಷ್ಟು ಚಂದ ವಚನ ಆ ಸ್ವಾಮಿಗಳು ಬರ್ದ. ಇದು ಒಂದು ವಚನ ಕೇಳಿದ್ರೆ ಸಾಕು, ಎದೆ ಹಾಲು ಕುಡಿದು ನಮ್ಮ ಮಗು ಅಮ್ಮ ಅಂತ ಹೇಳಿ ಅನ್ನೋದ್ರ ಬದಲು ಇವತ್ತು ಬಾಟ್ಲಿ ಹಾಲು ಕುಡಿದು ಹಂಬಾ ಅಂತ ಅನ್ನೋ ಪರಿಸ್ಥಿತಿ ನಮಗ್ ಬರಕ್. ಇವತ್ತು ನಮ್ಮ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನ ಕೊಡೋದ್ರ ಬದಲು ಇವತ್ತು ಪಿಜ್ಜಾ, ಬರ್ಗರ್ ಅದು ಇದು ಅಂತ ನಾವು ನೋಡ್ತಾ ಇದೀವಿ. ಇದು ಎಲ್ಲಾನು ಕೂಡ ಕಾಲಕ್ಕೆ ತಕ್ಕಂತೆ ಇರ್ಬೇಕು, ಬೇಡ ಅಂತ ಹೇಳಂಗಿಲ್ಲ, ಆದ್ರೆ ಮಿತಿ ಮೀರಿ ಹೋಗ್ಬಾರ್ದು ಅನ್ನೋದನ್ನ ನಾವು ನೆನ್ಪಿಟ್ಕೋಬೇಕು. ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡುವಂಥದ್ದು. ಇವತ್ತು ನಾವು ಹುಟ್ಟು ಹಬ್ಬ ಮಾಡ್ತೀವಿ, ಮತ್ತೊಂದು ಕಾರ್ಯಕ್ರಮ ಮಾಡ್ತೀವಿ. ಅವಾಗ ಸಿದ್ದೇಶ್ವರ ಅಪ್ಪಾಜಿ ಅವ್ರು ಹೇಳ್ತಿದ್ರು, ದೀಪ ಆರಿಸೋ ಸಂಸ್ಕೃತಿ ನಮ್ದಲ್ಲ ಅಂತ ಹೇಳ್ತಿದ್ರು. ಯಾರ್ದೇ ಹುಟ್ಟು ಹಬ್ಬ ಇರ್ಲಿ, ಯಾವುದೇ ಒಂದು ಚೆನ್ನಾಗಿರ್ತಕ್ಕಂಥ ಕಾರ್ಯಕ್ರಮ ಮನೇಲಿ ಮಾಡಿದ್ರ ದೀಪ ಆರಿಸಿ ಆ ಕಾರ್ಯಕ್ರಮ ಮಾಡಬಾರ್ದು, ಹುಟ್ಟು ಹಬ್ಬ ಮಾಡಬಾರ್ದು. ದೀಪ ಹಚ್ಚೋದ್ರ ಮೂಲಕ, ದೀಪ ಬೆಳಗಿಸೋದ್ರ ಮೂಲಕ ಆ ಕಾರ್ಯಕ್ರಮವನ್ನ ಮಾಡ್ಬೇಕು ಅಂತ ಹೇಳಿ ಅಪ್ಪಾಜಿ ಅವ್ರು ಹೇಳ್ತಿದ್ರು. ನಿಜವಾಗ್ಲೂ ನಾವ್ ಯಾಕೆ ಅಪ್ಪಾಜಿ ಅವ್ರನ್ನ ಇಷ್ಟು ನೆನೆಸ್ತೀವಿ, ಇಷ್ಟೆಲ್ಲಾ ನೀವ್ ಇಲ್ಲಿ ಬಂದಿದ್ದೀರಿ ಅಂತಂದಾಗ, ನಮ್ಮನ್ನ ಹಡೆದ ತಾಯಿ ಒಬ್ಳು ಇರ್ಬೋದು, ಆದ್ರೆ ನಮಗೆ ಮಾರ್ಗದರ್ಶಕರಾಗಿ ಹೇಗೆ ಜೀವನ ಮಾಡ್ಬೇಕು ಅಂತ ಕಲಿಸಿರೋ ಅಂತ ತಾಯಿ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರು.
ಯಾಕೆ ಅಂತಂದ್ರೆ ಒಂದು ತಿಂಗಳ ಪರ್ಯಂತರ ನನ್ನಷ್ಟು ಸೌಭಾಗ್ಯವಂತಳು ಯಾರು ಇಲ್ಲ ಅಂತ ಅನ್ಕೋತೀನಿ. ವಿಜಯಲಕ್ಷ್ಮಿ ಅಕ್ಕಾಗೂ ಗೊತ್ತು, ಬಸವಲಿಂಗ ಅಪ್ಪಾಜಿ ಅವ್ರಿಗೂ ಗೊತ್ತು. ಒಂದು ತಿಂಗಳು ನಮ್ಮ ಮನೆಯಲ್ಲಿ ಸಿದ್ದೇಶ್ವರ ಅಪ್ಪಾಜಿ ಅವ್ರು ಬಂದಿದ್ರು 2016ನೇ ಇಸ್ವಿಯಲ್ಲಿ. ಆವಾಗ ಒಂದು ಇಲ್ಲೇ ಬಂದು ನಮಗೆ ಡೇಟ್ ಕೊಟ್ರು, ಪ್ರವಚನಕ್ಕೆ ಬರೋದಿತ್ತು. ಒಂದ್ ಮಾತ್ ಹೇಳಿದ್ರು, ನೀವಿಬ್ರು ಗಂಡ ಹೆಂಡತಿ ಒಂದು ತಿಂಗಳು ನನ್ನ ಬಿಟ್ಟು ಎಲ್ಲೂ ಹೋಗಂಗಿಲ್ಲ ಅಂದ್ರ ನಾ ಬರ್ತೇನೆ ಅಂತ ಕಂಡೀಷನ್ ಹಾಕಿದ್ರು. ಬೇಕಾದ್ ನಾವು ರಾಜಕೀಯ ವ್ಯಕ್ತಿಗಳು, ಯಾವಾಗ ಏನ್ ಬರ್ತದೋ ಗೊತ್ತಿಲ್ಲ, ಆದ್ರೆ ಆ ರಾಜಕಾರಣಕ್ಕಿಂತಾನೂ ಮಹತ್ವದ್ ಯಾವ್ದು ಅಂತಂದ್ರ ಈ ತಾಯಿ ಹೃದಯ, ನಡೆದಾಡುವಂತ ದೇವರು, ಮಾತಾಡುವಂತ ದೇವರ ಸೇವಾ ಮಾಡೋದದಲ್ಲ, ಅದಕ್ಕಿಂತ ಬೇರೆ ಪುಣ್ಯ ಮತ್ತೊಂದ್ ಯಾವ್ದೂ ಇಲ್ಲ. ಹಾಗಾಗಿ ಅಂಥವರ ಸಂಪರ್ಕದಲ್ಲಿ ಒಂದು ತಿಂಗಳು ನಿಂತು ನಿಜವಾಗ್ಲೂ ಕೂಡ ನಮಗ್ ಮಾಡಿರುವಂತ ಆಶೀರ್ವಾದ ನೋಡಿದ್ರೆ, ಆ ಒಂದು ಹಾಕಿರುವಂತ ಪ್ರತಿ ದಿನಾನೂ ಕೂಡ ತಾಯಂದ್ರ ಒಂದು ಸಭೆ ಆಗ್ಬೇಕು ಸಾಯಂಕಾಲ, ಅಲ್ಲಿ ನಮ್ಮ ಸಂಸ್ಕೃತಿಯನ್ನ ಬೀರ್ತಕ್ಕಂತ ಅನೇಕ ಕಾರ್ಯಕ್ರಮಗಳನ್ನ ನೀನ್ ಮಾಡ್ಬೇಕು ಅಂತ ಹೇಳಿದಾಗ ದಿನಾಲು ನನ್ ಕಡೆನೂ ಹಾಡ್ ಹೇಳ್ಸ್ಕೊತಿದ್ರು. ಬಸವಲಿಂಗ ಅಪ್ಪಾಜಿ ಅವ್ರಿಗೆ ಗೊತ್ತದ, ಒಂದು 120 ಹಳ್ಳಿಗಳನ್ನ ನಾವು ಪ್ರವಾಸ ಮಾಡಿದ್ವಿ, ಪಾದಯಾತ್ರೆ ಮಾಡಿದ್ವಿ, ಅದರಲ್ಲಿ ರೂಪಕಗಳನ್ನ ಮಾಡ್ತಿದ್ವಿ, ಸ್ವತಃ ನಾನೇ ಹಾಡ್ತಿದ್ದೆ. ಜಾನಪದ ಅಂತಂದ್ರ ಅಜ್ಜವ್ರಿಗೆ ಬಹಳ ಪ್ರೀತಿ ಇತ್ತು. ಆ ಜಾನಪದ ಮುಖಾಂತರ ಒಂದು ಹೆಣ್ಮಕ್ಳಲ್ಲಿ ಒಂದು ತಿಳುವಳಿಕೆಯನ್ನ ಮೂಡಿಸಿ ಯಾವ ರೀತಿ ತಾಯಿ ಇರ್ಬೇಕು, ಮಗು ಯಾವ ರೀತಿ ಬೆಳಿಬೇಕು, ಸಂಸ್ಕಾರ ಯಾವ ರೀತಿ ಇರ್ಬೇಕು, ನಮ್ಮ ಶರೀರ ಮತ್ತು ಮನಸ್ಸನ್ನ ಹೇಗೆ ನಾವು ಕಂಟ್ರೋಲ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಬಹಳ ಅದ್ಭುತವಾದಂತ ಕಾರ್ಯಕ್ರಮಗಳನ್ನ ನಾವು ಪೂಜ್ಯರ ಜೊತೆಗೆ ಮಾಡಿದೀವಿ. ಹಾಗಾಗಿ ಜಾನಪದ ಕೂಡ ಅವರಲ್ಲಿ ಬಹಳಷ್ಟು ರೀತಿಯಿಂದ ಅವರು ಬಹಳ ಇಷ್ಟ ಪಡ್ತಿದ್ರು. ಹಾಗಾಗಿ ನಾನು ಒಂದು ಮಾತನ್ನ, ಒಂದು ಹಾಡನ್ನ ಅವ್ರು ನಮ್ಗೆ ಸಂಸ್ಕೃತಿಯನ್ನ ಹೆಂಗ್ ಬೀರ್ಬೇಕು, ಜಾನಪದದ ಮುಖಾಂತರ ನೀನ್ ಹೇಳ್ಬೇಕು ಅಂತಂದಾಗ ನಾವು ಕೆಲವೊಂದ್ ಹಾಡ್ ಹೇಳ್ತಿದ್ದೆ, ಈಗೆಲ್ಲ ಮರ್ತೇನೆ. ಯಾಕಂದ್ರ ಸ್ವಲ್ಪ ರಾಜಕಾರಣಕ್ಕೆ ಬಂದ್ ಕೂಡ್ಲೆ ದಿನ ಅದೇ ಟೆನ್ಷನ್ ಇರೋದ್ರಿಂದ ಸ್ವಲ್ಪ ಜಾನಪದ ನಾವು ಇವತ್ತೆಲ್ಲೋ ಕಳ್ಕೊಳ್ತಾ ಇದೀವಿ. ಹಾಗಾಗಿ ಹೇಳ್ತಾ ಇದ್ರು, ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ತಾಯಿಯ ಮನೆಯೂ ಸ್ಥಿರವಲ್ಲ, ತಾಯಿಯ ಮನೆಯೂ ಸ್ಥಿರವಲ್ಲ ನನ್ನ ಮಗಳೇ. ಸಾರಿ, ಇದು ಜಾಲಿಯ ಮರವೂ ಸ್ಥಿರವಲ್ಲ ನನ್ನ ಮಗಳೇ, ತಾಯಿಯ ಇಲ್ಲ ನಂದಿದು ಅದಕ್ಕ ಹಿಂಗಾಗ್ತೈತಿ. ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರಕ್ಕೆ ನೆರಳಿಲ್ಲ, ಜಾಲಿಯ ಮರಕ್ಕೆ ನೆರಳಿಲ್ಲ ನನ್ನ ಮಗಳೇ, ತಾಯಿಯ ಮನೆಯೂ ಸ್ಥಿರವಲ್ಲ ಅಂತ ಎಷ್ಟ್ ಚಂದ ಹೇಳ್ತಿದ್ರ ಅವಾಗ. ಅಂದ್ರ ಹಿಂಗ ಹೆಣ್ಮಕ್ಳಿಗೆ ಮದುವೆ ಆದ ತಕ್ಷಣ 5 ಮನೆಗೆ ಮುತ್ತೈದೆಯರಿಗೆ ಒಂದು ಉಡಿ ತುಂಬೋ ಕಾರ್ಯಕ್ರಮ ಮೊದ್ಲೆಲ್ಲ ಮಾಡ್ತಿದ್ರು. ಈಗ ಅದು ಕಡಿಮೆ ಆಗೈತಿ. ಅವಾಗ ಒಬ್ಬೊಬ್ಬ ಮುತ್ತೈದೆ ಹಿಂಗ್ ಹಾಡಿನ ಮುಖಾಂತರ ಅವಳಿಗೆ ಒಂದು ಸಂಸಾರದಲ್ಲಿ ಹೆಂಗ್ ಇರ್ಬೇಕು ಅಂತ ಹೇಳಿ ಕಲಿಸ್ತಿದ್ರು ಅಂತ ಹೇಳಿ ಅಜ್ಜಾರ್ ನಮ್ನೆಲ್ಲ ಆ ರೀತಿಯಾಗಿ ಮಾಡ್ತಿದ್ರು. ಹಾಗಾಗಿ ಇವತ್ತು ಮಾತೃಶಕ್ತಿ ವಿಜಯಲಕ್ಷ್ಮಿ ಅಕ್ಕ ಹೇಳಿದ್ಮೇಲೆ ಅದಕ್ಕಿಂತ ದೊಡ್ಡದು ನಾ ಏನು ಹೇಳುವಂತದ್ದಿಲ್ಲ. ಆಗ ಇಲ್ಲಿ ಬಂದಂತ ನಾವು ತಾಯಂದ್ರು ಇದನ್ನ ಮುಂದಿನ ಪೀಳಿಗೆಗೆ ಕೊಡುವಂತ ಕಾರ್ಯ ನಾವು ನೀವುಗಳೆಲ್ಲರೂ ಕೂಡ ಮಾಡೋಣ. ಹಾಗಾಗಿ ಬಸವಲಿಂಗ ಅಪ್ಪಾಜಿಯವರು ಇಷ್ಟು ಒಂದು ಈ ಒಂದು ವಿಷಯವನ್ನ ಇಟ್ಟು ಎಲ್ಲ ಸ್ವಾಮೀಜಿಯವರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿದ್ದಕ್ಕೆ ಮತ್ತು ನಮ್ಮನ್ನೆಲ್ಲರನ್ನು ಇಲ್ಲಿ ಕರೆಸಿ ಈ ಒಂದು ಅವಕಾಶವನ್ನ ಕೊಟ್ಟಿದ್ದಕ್ಕೆ ಅವ್ರಿಗೆಲ್ರಿಗೂ ಕೂಡ ಮತ್ತೊಮ್ಮೆ ನಮ್ಮ ನತಮಸ್ತಕಳಾಗಿ ಮತ್ತೊಮ್ಮೆ ಪೂಜ್ಯರಿಗೆ ನಾನ್ ಬಂದ ತಕ್ಷಣ ನನ್ ಗಮನ ಅಲ್ಲಿ ಹೋಯ್ತು. ಯಾಕಂದ್ರೆ ಬಂದ್ ಕೂಡ್ಲೆ ಓಡಿ ನಾವು ಇಲ್ಲಿಂದ ಅಪ್ಪಾಜಿಗೆ ಭೇಟಿ ಆಗಾಕ್ ಹೋಗೋರು. ಇಲ್ಲಿ ಬಂದ್ಮ್ಯಾಗೆ ಕೊನೆ ಕೊನೆಗೆ ಅವ್ರು ಅಲ್ಲಿ ನಿಂತು ದರ್ಶನ ಕೊಡ್ತಿದ್ರು ಎಲ್ಲಾರ್ಗು. ನಾ ಬಂದ ತಕ್ಷಣ ಅಲ್ಲೇ ನೋಡಿದ ಕೂಡ್ಲೆ ನಿಜವಾಗ್ಲೂ ನಾನು ಒಂದು ಕ್ಷಣ ನಾನು ಖರೇನ ಅಪ್ಪಾಜಿ ಅವ್ರು ಅಲ್ಲಿ ಅದಾರೇನೋ ಅನ್ನುವಂತ ಒಂದು ಭಾವ ಬಂತು. ಹಾಗಾಗಿ ನಮ್ಮ ಮನಸ್ಸಿನಿಂದ ಅವ್ರು ಯಾವತ್ತೂ ಹೋಗಂಗಿಲ್ಲ. ಅವ್ರು ಶಾರೀರಿಕವಾಗಿ ನಮ್ ಜೊತೆಗಿರ್ಲಿಲ್ಲ ಅಂದ್ರು ಮಾನಸಿಕವಾಗಿ ಅವ್ರು ಯಾವತ್ತೂ ಕೂಡ ನಮ್ ಜೊತೆಗಿರ್ತಾರ. ಅವರ ಒಂದು ಇಚ್ಛೆಯನ್ನ ನಾವೆಲ್ಲರೂ ಕೂಡಿ ಪೂರೈಕೆ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಕೂಡ ಭಕ್ತಿಯ ನಮನಗಳನ್ನ ಹೇಳಿ ನನ್ನ ಎರಡು ಮಾತಿಗೆ ವಿರಾಮವನ್ನ ಕೊಡ್ತೇನೆ.